ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಧನುರ್ಮಾಸದಲ್ಲಿ ಅರಳಿಕಟ್ಟೆ ಪೂಜೆ ಎಷ್ಟು ಮುಖ್ಯವೋ ಹಾಗೆ ಔದುಂಬರ ವೃಕ್ಷದ ಪೂಜೆಯನ್ನು ಮಾಡೋದು ಅಷ್ಟೇ ಮುಖ್ಯವಾಗಿರುತ್ತೆ. ಗುರು ಬಲ ಬೇಕು ಅನ್ನೋರು, ಜಾತಕದಲ್ಲಿ ಗುರು ಬಲ ಇಲ್ಲ, ಸಂತಾನ ಇಲ್ಲ, ಮದ್ವೆ ತಡ ಆಗ್ತಾ ಇದೆ, ಶಿಕ್ಷಣದಲ್ಲಿ ಏರುಪೇರು ಆಗ್ತಾ ಇದೆ, ವೃತ್ತಿಯಲ್ಲಿ ಏಳಿಗೆ ಇಲ್ಲ, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಇಲ್ಲ ಅನ್ನೋರೆಲ್ಲರೂ ಸಹ ಗುರುವಿನ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅನ್ನೋದಾದ್ರೆ ಅರಳಿ ಮರಕ್ಕೆ ಈ ಧನುರ್ಮಾಸದಲ್ಲಿ ನೀರನ್ನ ಹಾಕಿ ಪೂಜೆಯನ್ನ ಮಾಡಿ. ಹಾಗೆ ಶುಕ್ರನ ಬಲ ಜಾಸ್ತಿ ಆಗ್ಬೇಕು, ಅದೃಷ್ಟ ಬರ್ಬೇಕು, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಬೇಕು, ಗುರು ಆಶೀರ್ವಾದ ಬೇಕು, ಮತ್ತೆ ಪಿತೃದೋಷ ನಿವಾರಣೆ ಆಗ್ಬೇಕು, ಗುರು ಅನುಗ್ರಹ ನಮಗೆ ಸದಾ ಇರಬೇಕು ಅಂತ ಬಯಸೋರೆಲ್ಲರೂ ಸಹ ಔದುಂಬರ ವೃಕ್ಷ ಅಂದ್ರೆ ಹತ್ತಿ ಮರ ಅಂತ ಹೇಳ್ತೀವಿ, ಅಂಜೂರದ ಮರ ಅಂತ ಹೇಳ್ತೀವಿ. ಈ ಮರಕ್ಕೂ ಸಹ ಧನುರ್ಮಾಸದಲ್ಲಿ ಪೂಜೆಯನ್ನ ಮಾಡಿ ನೀರನ್ನ ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ದೀಪವನ್ನ ಹಚ್ಚಿ ಪ್ರದಕ್ಷಿಣೆಯನ್ನ ಮಾಡಿ ಹನ್ನೊಂದು ಪ್ರದಕ್ಷಿಣೆ, ಇಪ್ಪತ್ತೊಂದು ಪ್ರದಕ್ಷಿಣೆ, ನೂರ ಎಂಟು ಪ್ರದಕ್ಷಿಣೆ, ಹಾಗೆ ಗುರು ದತ್ತಾತ್ರೇಯ ನಾಮ ಜಪವನ್ನ ಮಾಡಿ ಆ ಮರದ ಬಳಿ. ಯಾಕಂದ್ರೆ ಗುರು ದತ್ತಾತ್ರೇಯರು ಔದುಂಬರ ವೃಕ್ಷದ ಕೆಳಗಡೆ ಕೂತು ತಪಸ್ಸನ್ನ ಮಾಡಿರ್ತಕ್ಕಂಥದ್ದು, ಸಾಧನೆಯನ್ನ ಮಾಡಿರ್ತಕ್ಕಂಥದ್ದು, ಆ ಮರದ ಕೆಳಗಡೆ ಕೂತ್ಕೊಂಡು ಉಪದೇಶವನ್ನ ಕೊಟ್ಟಿರ್ತಕ್ಕಂಥದ್ದು, ದೀಕ್ಷೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಮರದ ಒಂದು ಪೂಜೆಯಿಂದ ಆರಾಧನೆ ಮಾಡೋದ್ರಿಂದ, ಗುರು ದತ್ತ ನಾಮ ಸ್ಮರಣೆಯಿಂದ ಇರ್ತಕ್ಕಂಥ ಸಂಕಷ್ಟಗಳು, ದೋಷಗಳು, ಬಾಧೆಗಳು, ತಾಪತ್ರಯಗಳು ದೂರ ಆಗುತ್ತೆ. ಅದಕ್ಕೆ ಪುರಾಣಗಳಲ್ಲಿ ಕಥೆ ಇದೆ. ನರಸಿಂಹಸ್ವಾಮಿ ಹಿರಣ್ಯಕಶಿಪುವನ್ನ ಹೊಸಲಿನ ಮೇಲೆ ಕೂತು ಬಗೆದು ಕರಳನ್ನ ಹಾರವಾಗಿ ಹಾಕೊಂಡಾಗ ಆ ರಾಕ್ಷಸತ್ವದ ತಾಪದಿಂದ ತಡ್ಕೊಳಕ್ ಆಗೋದಿಲ್ಲ. ಆ ತಾಪವನ್ನ ಮೈಯಲ್ಲೆಲ್ಲ ಅವ್ರಿಗೆ ಉರಿ ಬರುತ್ತೆ. ಏನು ಮಾಡಿದ್ರು ಆ ಉರಿ ಕಡಿಮೆ ಆಗೋದಿಲ್ಲ. ಆಗ ಔದುಂಬರ ವೃಕ್ಷವನ್ನ ಮುಟ್ಟುತ್ತಾರೆ, ಅಲ್ಲಿಂದ ಅವರ ತಾಪ ಕಡಿಮೆ ಆಗುತ್ತೆ, ದೇಹದಲ್ಲಿರ್ತಕ್ಕಂಥ ಆ ಉರಿ ಅನ್ನೋದು ಕಡಿಮೆ ಆಗುತ್ತೆ. ಆಗ ಔದುಂಬರ ವೃಕ್ಷಕ್ಕೆ ಯಾರು ಆರಾಧನೆ ಮಾಡ್ತಾರೋ, ಪೂಜಿಸ್ತಾರೋ ಅವರ ತಾಪತ್ರಯಗಳು, ಅವರ ಉಷ್ಣ ಅಂದ್ರೆ ಕಷ್ಟ ಸಂಕಷ್ಟಗಳು ಕಡಿಮೆ ಆಗ್ಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ವರವನ್ನ ಕೊಡ್ತಾರಂತೆ. ಹಾಗಾಗಿ ಔದುಂಬರ ವೃಕ್ಷದ ಮಹಿಮೆಯನ್ನ ನಾವು ತಿಳ್ಕೊಳ್ಬೇಕು. ಆಯುರ್ವೇದದಲ್ಲೂ ಸಹ ಸಾಕಷ್ಟು ಉತ್ತಮವಾದ ಪ್ರಯೋಜನಗಳು ಉಂಟು. ಅದರ ಕಾಂಡ, ಎಲೆ, ಬೇರು ಇದರೆಲ್ಲದ್ರಿಂದಲೂ ಸಹ ಆಯುರ್ವೇದದಲ್ಲಿ ಸಾಕಷ್ಟು ಉಪಯೋಗಗಳನ್ನ ಪಡ್ಕೊಳ್ಬೋದು. ಆರೋಗ್ಯದ ವಿಚಾರಕ್ಕೂ ಇದು ತುಂಬಾ ಒಳ್ಳೆಯದು. ಹಾಗೆ ಪಿತೃದೋಷವನ್ನ ನಿವಾರಣೆ ಮಾಡ್ಕೊಳ್ಬಹುದು, ಗ್ರಹಗಳ ಬಲವನ್ನ ಉನ್ನತ ಮಟ್ಟಕ್ಕೆ ಏರಿಸ್ಕೊಳ್ಬಹುದು. ಅದರಲ್ಲೂ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂಥದ್ದು, ಹಾಗೆ ಜಾತಕದಲ್ಲಿರ್ತಕ್ಕಂಥ ಗುರುದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೂ, ಕೆಟ್ಟ ದುಷ್ಟ ಗ್ರಹಗಳ ಅದರ ಏನೋ ಮಾಟ ಮಂತ್ರ ಅಭಿಚಾರ ಅಥವಾ ಪ್ರೇತಾತ್ಮದ ಬಾಧೆ ಇರ್ತಕ್ಕಂಥವ್ರು ಸಹ ಈ ಮರದ ಪೂಜೆ ಮಾಡಿ, ಪ್ರದಕ್ಷಿಣೆಯನ್ನ ಮಾಡಿ, ಜಪವನ್ನ ಮಾಡಿ, ಮನೆಯನ್ನ ಬಿಟ್ಟು ಯಾರಾದ್ರೂ ದೂರ ಹೋಗಿದ್ರೆ ಅಥವಾ ನಿಮ್ಮನ್ನ ಬಿಟ್ಟು ಯಾರಾದ್ರೂ ದೂರ ಹೋಗಿದ್ರೆ ಅವರನ್ನ ಆಕರ್ಷಿಸೋದಕ್ಕೂ ಸಹ ಈ ಒಂದು ಮರದ ಪೂಜೆ ತುಂಬಾ ಮುಖ್ಯ. ಅವರಿಂದ ತೊಂದರೆಗಳು ಆಗದೆ ಇರೋ ರೀತಿಯಲ್ಲಿ ಕಾಪಾಡುತ್ತೆ. ಅವರು ವಾಪಸ್ ಬರ್ತಾರೆ. ಅಷ್ಟು ಶ್ರದ್ಧೆಯಿಂದ ಈ ಪೂಜೆಯನ್ನ ಮಾಡ್ಕೊಳ್ಳಿ.
ಈ ಧನುರ್ ಮಾಸದಲ್ಲಿ ಮಾಡಿ, ಮಾಘ ಮಾಸದಲ್ಲಿ ಮಾಡಿ, ಇಲ್ಲ ಯಾವಾಗ ಬೇಕಾದ್ರೂ ನಿಮ್ಗೆ ತೊಂದರೆಗಳಿದ್ದಾಗ ಮಾಡಿ. ಶುಕ್ರವಾರದಲ್ಲಿ, ಬುಧವಾರದಲ್ಲಿ, ಭಾನುವಾರದಲ್ಲಿ ಮುಖ್ಯವಾಗಿ ಇದನ್ನ ಪೂಜೆ ಮಾಡ್ಕೊಳ್ತಕ್ಕಂಥದ್ದು. ಪೌರ್ಣಮಿನಲ್ಲಿ ಮಾಡಬಹುದು. ಈ ಮರ ಅಷ್ಟು ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಅರಳಿ ಮರ, ಬೇವಿನ ಮರ, ಔದುಂಬರ ವೃಕ್ಷ, ಹಾಗೆ ಎಕ್ಕದ ಗಿಡ, ಇದೆಲ್ಲವೂ ಸಹ ಒಂದು ರಕ್ಷಣೆಯನ್ನ ಕೊಡ್ತಕ್ಕಂಥದ್ದು. ಏನೇ ಒಂದು ತೊಂದರೆ ಆಗ್ತಾ ಇದ್ರು ಎಲ್ಲೂ ಹೋಗಕ್ಕಾಗ್ಲಿಲ್ಲ, ಹತ್ರದಲ್ಲಿ ಈ ಮರಗಳಿದಾವೆ ಅಂತಂದ್ರೆ ಅಲ್ಲಿ ಹೋಗಿ ನೀರನ್ನ ಹಾಕಿ ಸಂಜೆ ಸಮಯದಲ್ಲೋ ಬೆಳಗಿನ ಸಮಯದಲ್ಲೋ ನಿಮ್ಮ ಅನುಕೂಲಕ್ಕೆ ನೋಡ್ಕೊಂಡು ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ. ನಂಬಿ ಕೆಟ್ಟವರಿಲ್ಲ ಅಂತ ನಮ್ಗೆ ಪುರಂದರದಾಸರು ಹೇಳಿದಾರಲ್ವ, ಭಗವಂತನನ್ನ ನಂಬಿ ಯಾರು ಕೆಡೋದಿಲ್ಲ. ನಾವ್ ಏನೇ ಒಂದು ಮಾಡಿದ್ರು ಹಿಂದಿನ ಕಾಲದಲ್ಲೆಲ್ಲ ವೃಕ್ಷ ಆರಾಧನೆ, ಸೂರ್ಯನ ಆರಾಧನೆ, ಪಂಚಭೂತಗಳ ಆರಾಧನೆ ಮುಖ್ಯವಾಗಿತ್ತು. ಅದು ಯಾವುದು ಸುಳ್ಳಲ್ಲ. ಕಣ್ಣಿಗೆ ಕಾಣಿಸೋದೇ ನಮ್ಗೆ ಭಗವಂತನ ಸ್ವರೂಪ, ಅಲ್ಲಿಂದ ನಮ್ಗೆಲ್ಲವೂ ಒಳ್ಳೇದಾಗ್ತಕ್ಕಂಥದ್ದು. ನಂಬಿ ಯಾರು ಯಾವ ರೂಪದಲ್ಲಿ ಮಾಡ್ತಾರೋ ಆ ರೂಪದಲ್ಲಿ ಅದು ಒಳ್ಳೇದಾಗ್ತಕ್ಕಂಥದ್ದು. ಗಿಡ ಮರ ಅಂತ ಹೇಳಿ ಸುಮ್ಮನೆ ಕೂರೋದಂತಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ಪೂಜಿಸಿ ಭಜಿಸಿ ಒಳ್ಳೇದನ್ನ ಮಾಡ್ಕೊಳ್ಳಿ.